ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ಸೇಮ್ ಇದೇ ಬ್ಲೌಸ್ ಅಳತೆಗೆ ಅಳತೆ ಕಟಿಂಗ್ ತೋರಿಸ್ತಾ ಇದ್ದೀನಿ. ನಾನು ಇದನ್ನ ಒಂದು ನಿನ್ನೆ ಇವ್ರದ್ದೇ ಇನ್ನೊಂದು ಮತ್ತೊಂದು ಡಿಸೈನ್ ಇತ್ತು, ಮಾಡಿದ್ದೀನಿ. ನೋಡಿ, ಇದು ಫುಲ್ ಬ್ಲೌಸ್ ಸ್ಟಿಚಿಂಗ್ ಆಯಿತು. ನೋಡಿ, ಈ ರೀತಿ ಸಿಂಪಲ್ ಡಿಸೈನ್ ಮಾಡಿದ್ದೀನಿ. ನೋಡಿ, ಸಿಂಪಲ್ ಡಿಸೈನ್, ತುಂಬ ಹೆವಿ ಅಲ್ಲ. ಇಲ್ಲಿ ನಾನು ಅವ್ರು ಹೇಳಿದ್ದು ಬರೀ ಥ್ರೆಡ್ ಪೈಪಿಂಗ್ ಅಷ್ಟೇ ಕೊಡು ಅಂತ, ನಾನು ಇದು ಲೇಸ್ ಹಾಕಿದ್ದೀನಿ. ಯಾಕಂದರೆ ತುಂಬ ಸಿಂಪಲ್ ಅನಿಸ್ತಿತ್ತು, ಹಂಗಾಗಿ ನಾನು ಡೋರಿ ಹಾಕಿ ಇದನ್ನು ಲೇಸ್ ಹಾಕಿದ್ದೀನಿ ಅಷ್ಟೇ, ಸೈಲೆಂಟ್ ಲೇಸು. ಮತ್ತು 3 ಬಟನ್. ಅದೇನು ಡಿಸೈನ್ ಕೇಳಿದ್ರು ಅದೇ ಥರ ಮಾಡಿದ್ದೀನಿ. ಇಲ್ಲಿ ಡಿಸೈನು ಇಲ್ಲಿ ಓಪನ್ ಇದೆ, ನೋಡ್ತಾ ಇರ್ಬೋದು, ಇಲ್ಲಿ ಓಪನ್ ಕೊಟ್ಟಿದ್ದೀನಿ. ಈಗ ಇನ್ನೊಂದು ಕಚ್ ವರ್ಕ್ ಡಿಸೈನ್ ಕೇಳಿದ್ದಾರೆ, ಆ ಡಿಸೈನನ್ನು ಕಟಿಂಗ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಒಂದು ಹೇಳ್ತೀನಿ ಕೇಳಿಸ್ಕೊಳ್ಳಿ. ನಾವು ನಾರ್ಮಲ್ ಆಗಿ ಡಿಸೈನ್ ಇಕ್ತೀವಿ ಬ್ಯಾಕಲ್ಲಿ ಅಂದಾಗ ನಾವು 2.5 ಇಂಚಸ್ಸನ್ನು ನೆಕ್ಕಿನ ಅಗಲ ತಗೊಬೇಕಾಗತ್ತೆ. ನಾನೇನು 2 ಇಂಚ್ ತಗೊಳ್ಳಿ, 1.5 ಇಂಚ್ ತೆಗೆದುಕೊಳ್ಳಿ ಅಂತ ಹೇಳ್ತಿರ್ತೀನಿ. ರೌಂಡ್ ನೆಕ್ಕಿಗೆ ಮಾತ್ರ ಅದು ವರ್ಕ್ ಆಗೋದು, ಬೇರೆ ಡಿಸೈನ್ಗೆಲ್ಲ ಅದು ವರ್ಕ್ ಆಗಲ್ಲ. ದಯವಿಟ್ಟು. ಆಮೇಲೆ ಡೋರಿ ಇಡ್ತೀವಿ, ಇಲ್ಲಿ ಡೋರಿ ಕಂಪಲ್ಸರಿ ಇರೋದ್ರಿಂದ 2.5 ನೆಕ್ಕಿನ ಅಗಲ ಈ ಡಿಸೈನ್ಗೆ ಬೇಕೇ ಬೇಕು, ಇಲ್ಲಾಂದ್ರೆ ನೆಕ್ ಅಗಲ ತುಂಬ ಚಿಕ್ಕದಾಗುತ್ತೆ. ಹಂಗಾಗಿ ಈಗ ನಾನೇನು ಮಾಡ್ತಾ ಇದ್ದೀನಿ, ಈ ಡಿಸೈನ್ ಬೇಕಾದರೆ ನಾನು ಆಮೇಲೆ ತೋರಿಸ್ತೀನಿ. ಬ್ಲೌಸ್ ಉದ್ದ ಎಷ್ಟೈತೆ ಎಲ್ಲ ಕರೆಕ್ಟಾಗಿ ನೋಡ್ಕೊಂಡು ನಾವೇನು ಮಾಡೋಣ, ಕಟಿಂಗ್ ಮಾಡೋಣ. ಫಸ್ಟು ತೋಳಿನ ಉದ್ದವನ್ನು ತೆಗೆದುಕೊಂಡೆ. ತೋಳಿನ ಉದ್ದ 10.5 ಐತೆ, 10.5. ನಾನು 11.5 ತಗೊತಾ ಇದ್ದೀನಿ ತೋಳಿನ ಉದ್ದ. ಉದ್ದ ತೋಳು ಬಂದಾಗ ನಾವು ಈ ರೀತಿನೇ ಫೋಲ್ಡ್ ಮಾಡ್ಕೊಬೇಕು. ನೋಡಿ, 10.5 ರೆಡಿ ಬೇಕು. 11.5ಗೆ ನಾನಿಲ್ಲಿ ಮಾರ್ಕನ್ನು ಹಾಕ್ತಾ ಇದ್ದೀನಿ. ಇದು ಬಂದು ಡೌನಿಂಗ್ ಬಂದು 3.5ಗೆ ಹಾಕ್ಕೊತಾ ಇದ್ದೀನಿ, ಅಥವಾ 3.75ಕ್ಕೆ ಬೇಕಾದ್ರೂ ಹಾಕ್ಕೊಬೋದು. ಆರ್ಮೋಲ್ ಡೌನಿಂಗ್ ಬಂದು ಏನು ನಾವು ಶೇಪ್ ಹಾಕೋದಕ್ಕೆ ತೆಗೆದುಕೊಳ್ಳೋಣ. ಇದು ಕರೆಕ್ಟಾಗಿದೆ ಫ್ರೆಂಡ್ಸ್. 7.5, 7.5 ಎಲ್ಲಿಗೆ ಬರುತ್ತೆ 7.5 ಅಲ್ಲಿಗೆ ನೋಡಿಕೊಂಡು ನಾನು ಸ್ಟಿಚ್ಚನ್ನು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಯಾವುದೇ ನಾವು ಇದನ್ನು ಅಟ್ಯಾಚ್ ಮಾಡೋ ಅಷ್ಟೇ ಇಲ್ಲ. ಇದನ್ನು ನೀಟಾಗಿ ಒಂದು ಶೇಪ್ ಹಾಕ್ಕೊಳ್ಳಿ. ಕ್ಲೀನಾಗಿ ಕಟ್ ಮಾಡ್ಕೊಳ್ಳಿ. ಈಗ ತೋಳು ಕಟಿಂಗ್ ಆಯಿತು, ಬಾಡಿ ಕಟಿಂಗನ್ನು ಮಾಡ್ಕೊಳ್ಳೋಣ. ಬಾಡಿ ಕಟಿಂಗ್ ಮಾಡೋದಕ್ಕೆ ನಾನು ನೆಕ್ಕನ್ನು 2 ಇಂಚ್ ತೆಗೆದುಕೊತಾ ಇದ್ದೀನಿ, ಕೆಳಗಡೆ 3 ಇಂಚನ್ನು ತೆಗೆದುಕೊತೀನಿ. ಏನು ಉಳಿದಿದೆಯೋ ಬಟ್ಟೆನ ಫೋಲ್ಡಿಂಗ್ ಮಾಡ್ಕೊತೀನಿ.
ಬ್ಲೌಸ್ ಉದ್ದ ನೋಡ್ಕೊಳ್ಳೋಣ ಒಂದ್ಸಲ. ಇದು ಬ್ಯಾಕ್ ಪಾರ್ಟ್. ಬ್ಲೌಸ್ ಉದ್ದ ನೋಡಿ, ಇಲ್ಲಿ ಬ್ಲೌಸ್ ಉದ್ದನ ಅರ್ಧ ಇಂಚ್ ಜಾಸ್ತಿ ಇಡಬೇಕು ಅಂತ ಹೇಳಿದ್ದಾರೆ. ರೆಡಿ ಬಂದು 14 ಇಂಚ್ ಐತೆ, 14.5 ತಗೊಂತಿದ್ದೀನಿ. ರೆಡಿ 14.5 ಬೇಕು ನನಗೆ. 14.5, 15.5ಗೆ ನಾನು ಇಲ್ಲಿ ಇಟ್ಕೊತಿದ್ದೀನಿ. ಹಾಫ್ ಇಂಚ್ ಎಕ್ಸ್ಟ್ರಾ ತಗೊಬೇಕಲ್ಲ, ಅದಕ್ಕೋಸ್ಕರ. ನೆಕ್ಕಿನ ಅಗಲ 2 ಇಂಚನ್ನು ತೆಗೆದುಕೊಂತಾ ಇದ್ದೀನಿ. ಕೆಳಗಡೆ ನಾನು ಜಾಸ್ತಿ ಮಾಡ್ಕೊತೀನಿ. ಮತ್ತೆ 3.5 ಶೋಲ್ಡರನ್ನು ತೆಗೆದುಕೊಂತಾ ಇದ್ದೀನಿ. 6 ಇಂಚಸ್ ಆರ್ಮೋಲ್ ಡೌನಿಂಗ್ ತಗೊತಾ ಇದ್ದೀನಿ. ಇಲ್ಲಿಂದ 1.25 ಇಂಚು ಎಲ್ಲ ಬ್ಲೌಸ್ಗಳು ಎಲ್ಲ ಅಳತೆಗೂ ಕೂಡ ಒಂದು ಕಾಲನ್ನು ತೆಗೆದುಕೊಂಡು ಒಂದು ಶೇಪ್ ಕೊಟ್ಕೊಳ್ಳೋಣ. ಇಲ್ಲಿಂದ ಎಷ್ಟಿದೆ ಇದು ಸುತ್ತಳತೆ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. 9.5 ಇದೆ ಫ್ರೆಂಡ್ಸ್, ಇದು 9.5, 38 ಇದೆ ಸುತ್ತಳತೆದು. ಇಲ್ಲಿ 9 ಇಂಚನ್ನು ಇಟ್ಕೊತಾ ಇದ್ದೀನಿ. ಬ್ಯಾಕಲ್ಲಿ 9 ಇಂಚ್ಗೆ ಹಾಕ್ಕೊತಾ ಇದ್ದೀನಿ, ಸಾಕಾಗುತ್ತೆ. ಪ್ಲಸ್ 2 ಇಂಚಸ್ ಮಾರ್ಜಿನ್ಗೋಸ್ಕರ ಇಷ್ಟೇ ಸಾಕು, 9 ಇಂಚಸ್ ಸಾಕಾಗುತ್ತೆ. ಮತ್ತು ಇಲ್ಲಿ ಡೀಪ್ ಬಂದು ಇವ್ರಿಗೆ ನಾನು ಇಲ್ಲಿ ಕ್ಯಾನ್ವಾಸನ್ನು ಯೂಸ್ ಮಾಡ್ತೀನಿ. 9.5 10 ಇಂಚ್ವರೆಗೂ ನಾವು ಡೀಪ್ ತೊಗೊಬೋದು. ಮತ್ತು ಇನ್ನೊಂದು ಹೇಳ್ತೀನಿ, ಕ್ಯಾನ್ವಾಸಲ್ಲೇ ನಾನು ಏನು ಮಾಡ್ತೀನಿ, 3 ಇಂಚು ಡೀಪಿನ ಅಗಲ ತಗೊತೀನಿ. ನೋಡಿ, ಈ ರೀತಿ ಬರುತ್ತೆ. ಅವಾಗ ನಿಮ್ಮದು ಚೆನ್ನಾಗಿ ಬರುತ್ತೆ. ಇಲ್ಲಿ ಬ್ರಾಡ್ ಆಗಿ ಕೆಳಗಡೆ ಬರುತ್ತೆ. ಇದು ಡಿಸೈನು ಹಿಂಗೆ ಬರುತ್ತೆ ಫ್ರೆಂಡ್ಸ್, ಹಿಂಗೆ ಬರುತ್ತೆ. ಈ ಥರ ಮಾಡಿಕೊಡ್ಬೇಕು ನಾನು. ಕಚ್ ವರ್ಕ್ ಬರುತ್ತಲ್ಲ, ಆ ಥರ ಡಿಸೈನ್ ಇದು ಇವ್ರು ಮಾಡಬೇಕಾಗಿರೋದು. ಈಗ 10 ಇಂಚು ನಾನು ಇಷ್ಟಕ್ಕೆ ಬರುತ್ತೆ ಅದು. ಅದು ಕ್ಯಾನ್ವಾಸಲ್ಲಿ ಕಟ್ ಮಾಡ್ಕೊಂಡು ಇದು ಮಾಡ್ಕೊತೀನಿ. ಇಲ್ಲಿ ಒಂದು ಕಾಲು ಇಂಚು ಏನು ಡಾಟ್ ಹಿಡಿತೀವಿ ಅಲ್ಲಿಂದ ಒಂದು ಕಾಲು ಇಂಚು. ದಯವಿಟ್ಟು ನಾನು ಏನು ಹೇಳ್ತೀನಿ ಅನ್ನೋದನ್ನು ಕೇಳಿಸ್ಕೊಳ್ಳಿ. ನೋಡಿ, ಇಲ್ಲಿ ನೆಕ್ಕನ್ನು ನಾನು ಯಾವುದೇ ಕಟಿಂಗ್ ಮಾಡ್ತಾ ಇಲ್ಲ. ನಾನು 3.5 ತೆಗೆದುಕೊಂಡ್ರು ಕೂಡ ನೋಡಿ, ಇಲ್ಲಿ ಏನು ಒಂದು ಕಾಲು ಇಂಚನ್ನು ಏನು ಮಾಡ್ತಾ ಇದ್ದೀನಿ, ಒಳಗಡೆಗೆ ಕಟ್ ಮಾಡ್ಕೊಂಡೆ ನೆಕ್ಕಿನ ಹತ್ರ. ನೋಡಿ, ಇಲ್ಲಿ ಸ್ಟ್ರೈಟ್ ಲೈನಿಂದ ಒಂದು ಸ್ವಲ್ಪ ಒಳಗಡೆ ಕಟ್ ಮಾಡ್ಕೊಂಡೆ. ಯಾಕಂದ್ರೆ ನಾವು ತೋಳನ್ನ ಅಟ್ಯಾಚ್ ಮಾಡಿದಾಗ ಈ ಥರನೇ ಶೇಪ್ ಇರುತ್ತಲ್ಲ, ಅದಕ್ಕೋಸ್ಕರ ಅಷ್ಟೇ. ಈಗ ಇದು ಬ್ಯಾಕ್ ಪಾರ್ಟ್ ರೆಡಿ ಆಯಿತು. ಈಗ ಫ್ರಂಟ್ ಪಾರ್ಟ್ ರೆಡಿ ಮಾಡ್ಕೊಳ್ಳೋಣ.
ಸ್ವಲ್ಪ ಎಕ್ಸ್ಟ್ರಾ ತೆಗೆದುಕೊಳ್ಳೋಣ ಫ್ರಂಟ್ ಪಾರ್ಟ್ಗೆ. ಬ್ಲೌಸ್ ಉದ್ದ ಬಂದು 14.5 ಆಗಿರೋದ್ರಿಂದ 17 ಇಂಚು ಪ್ಲಸ್ 2.5 ಇಂಚ್ ಎಕ್ಸ್ಟ್ರಾ ತಗೊತೀನಿ. ಬ್ಲೌಸ್ ಉದ್ದ 14.5. ಫಸ್ಟು ನೀವು 14.5 ಇಟ್ಕೊಂಬಿಡಿ, ಎಲ್ಲಿಗೆ ಬರುತ್ತೋ ಅಲ್ಲಿಗೆ 14.5 ಇಟ್ಕೊಂಬಿಡಿ. ಹಂಗೆ ನಿಮ್ಗೆ ಕನ್ಫ್ಯೂಸ್ ಆಗುತ್ತೆ ಅಂದರೆ ಎಷ್ಟು ರೆಡಿ ಇರುತ್ತೋ ಅಷ್ಟು ಇಟ್ಕೊಂಡು ಅದಕ್ಕೆ 2.5 ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡ್ರೆ ನಮ್ದು ಏನು ರೆಡಿ ಉದ್ದ ಬೇಕಾಗಿರುತ್ತೋ ಅಷ್ಟು ಸಿಕ್ಕತ್ತೆ. ಈಗ ಇದನ್ನು ಒಂದು ಲೈನ್ ಎಳ್ಕೊಳ್ಳೋಣ. 9.5 ಎದೆ ಸುತ್ತಳತೆ ಬಂದು 9.5 ಇರೋದ್ರಿಂದ 10 ಇಂಚ್ಗೆ ನಾನಿಲ್ಲಿ ಮಾಡ್ಕೋತಾ 10 ಕಾಲು, ಯಾವುದೇ ಗ್ಯಾಪ್ ಬರಬಾರ್ದು ಅಂತ ಅಂದರೆ 10 ಕಾಲ್ಗೆ ನಾವು ಹೋಗ್ತಾ ಇದ್ದೀನಿ. ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಗೂ ಕೂಡ ಹೋಗುತ್ತೆ. ಮತ್ತು ನೀವು ಯಾಕೆ ಫ್ರಂಟಲ್ಲಿ ಜಾಸ್ತಿ ತಗೊಂತೀರಾ ಅಂತೀರಲ್ಲ, ಸಿಂಗಲ್ ಪಟ್ಟಿಗೆ ಡಬಲ್ ಪಟ್ಟಿಗೆ ಎಕ್ಸ್ಟ್ರಾ ಹೋಗುತ್ತೆ. ಮತ್ತು ಇಲ್ಲಿ ಡಾಟ್ ಹಿಡ್ದಾಗ ಹೋಗುತ್ತೆ. ದಯವಿಟ್ಟು ಕಡಿಮೆ ಉಕ್ಸ್ ಕಡೆಯಿಂದ ಯಾವತ್ತೂ ತೆಗೆದುಕೊಂಬೇಡಿ, ರಿಂಗ್ ಕಡೆಯಿಂದನೇ ತೆಗೆದುಕೊಳ್ಳಿ. ಆವಾಗ ನಮಗೆ ಕರೆಕ್ಟಾಗಿ ಅಳತೆ ಅನ್ನೋದು ಸಿಗುತ್ತೆ. ಪ್ಲಸ್ 2 ಇಂಚಸ್ಸು ಮಾರ್ಜಿನ್ಗೋಸ್ಕರ. ಇವ್ರಿಗೆ ನಾರ್ಮಲ್ ಚೆಸ್ಟ್ ಇರೋದ್ರಿಂದ ಇಷ್ಟೇ ಸಾಕಾಗುತ್ತೆ. ನೆಕ್ಕಿನ ಅಗಲ ಬಂದು 2.5ಗೆ ಒಂದು ಮಾರ್ಕ್ ಹಾಕ್ತಾ ಇದ್ದೀನಿ. ಬ್ಯಾಕಲ್ಲಿ ನಾನು 3.5 ಇಂಚಿಗೆ ಮಾಡ್ಕೊಂಡಿದ್ದೆ, ಇಲ್ಲೂ ಕೂಡ 3.5 ಇಂಚಿಗೆ ಮಾಡ್ಕೊತಾ ಇದ್ದೀನಿ. ಆರ್ಮೋಲ್ ಬಂದು 6 ಇಂಚಸ್ಗೆ ಮಾಡ್ತಾ ಇದ್ದೀನಿ. ಫ್ರಂಟಲ್ಲಿ ಏನು ತೆಗೆದುಕೊಂಡ್ವೋ ಬ್ಯಾಕಲ್ಲೂ ಅಷ್ಟೇ ತಗೊಬೇಕು, ಆರ್ಮೋಲ್ ಯಾವುದೇ ಚೇಂಜಸ್ ಇರಲ್ಲ. ಮತ್ತು ಇಲ್ಲಿ ಒಂದು ಶೇಪ್, ಒಂದು 3/4 ಇಂಚ್ಗೆ ಒಂದು ಶೇಪನ್ನು ನೀಟಾಗಿ ಕೊಟ್ಕೊಳ್ಳಿ, ಈ ಥರ ಕೊಟ್ಕೊಳ್ಳಿ. ಇಲ್ಲೂ ಅಷ್ಟೇ ಒಂದು ಪಾಯಿಂಟು ನಾವೇನು ಬ್ಯಾಕಲ್ಲಿ ಮಾಡ್ಕೊಂಡ್ವಿ ಸೇಮ್ ಇದೇ ಥರ ಒಳಗಡೆಗೆ, ಅಂದರೆ ನೆಕ್ಕಿಂದ ಒಳಗಡೆಗೆ ಮಾಡ್ಕೊಳ್ಳಿ, ಸರಿ ಹೋಗುತ್ತೆ. ಬೆಡ್ ಪಟ್ಟಿ ಬಂದು 3.5 ಇಂಚಸ್ಗೆ ಅಥವಾ 3.75ಗೆ ಮಾಡ್ಕೊತಾ ಇದ್ದೀನಿ. ಸೆಂಟ್ರಲ್ ಒಂದು 2.5 2.75 ಇರೋ ಥರ ನೋಡ್ಕೊಳ್ಳಿ. ಇಲ್ಲಿ ಒಂದು 3 ಇಂಚ್ ಬರೋ ಥರ ನೋಡ್ಕೊಳ್ಳಿ. ಬೆಡ್ ಪಟ್ಟಿ ಇದೇ ಶೇಪ್ ಇರಬೇಕು, ಯಾವುದೇ ಚೇಂಜಸ್ ಬೇಡ. ನೋಡಿ, ಬ್ಲೌಸ್ ಉದ್ದ ಬಂದು 14.5 ಬೇಕು, ರೆಡಿ ಬಂದು 14.5 ಬೇಕು. ಅದಕ್ಕೆ ನಾವು ಪ್ಲಸ್ 2 ಇಂಚ್ 2.5 ಎಕ್ಸ್ಟ್ರಾ ತೆಗೆದುಕೊಳ್ಳೋಣ. ಅಂದರೆ ಮಾರ್ಜಿನ್ಗೆ ಏನ್ಬಿಟ್ಟು 2.5 ಎಕ್ಸ್ಟ್ರಾ ತಗೊತಾ ಇದ್ದೀನಿ. ಅದೇನು ತೆಗೆದುಕೊಂಡಿದ್ದೀನೋ ಅದಕ್ಕೆ ಒಂದು ಲೈನ್ ಹಾಕ್ಕೊಳ್ಳೋಣ. ಈಗ ಬಂದು ಬೆಡ್ ಪಟ್ಟಿ ಬಂದು 3.5 ಅಥವಾ 4 ಇಂಚು ಅಷ್ಟು ಇರಲಿ. ಸೆಂಟ್ರಲ್ಲಿ ಒಂದು 2.75 ಅಷ್ಟು ಇರಲಿ. ಮತ್ತು ಇಲ್ಲಿ ಬಂದು 2-3 ಇಂಚಷ್ಟು ನೋಡ್ಕೊಳ್ಳಿ. ನೋಡಿ, ಇಲ್ಲೂ ಕೂಡ ಒಂದು 3 ಇಂಚಸ್ಸು, ಇಲ್ಲಿ ಬಂದು ಒಂದು 2.5, ಇಲ್ಲಿ ಬಂದು 4 ಇಂಚಸ್. ಈ ಥರನೇ ಬೆಡ್ ಪಟ್ಟಿ ತೊಗೊಬೇಕಾಗತ್ತೆ ನೀವು. ನೆಕ್ಕಿನ ಅಗಲ ಬಂದು 2.5 ತೊಗೊತಾ ಇದ್ದೀನಿ. ನೆಕ್ ಡೀಪ್ ಬಂದು 7.5, 7 ಇಂಚು ಅಥವಾ 7.5ವರೆಗೂ ತೊಗೊಬೇಕು. ಅವರಿಗೆ ತುಂಬ ಡೀಪ್ ಬೇಕಂತೆ, ಹಂಗಾಗಿ ಇಲ್ಲಿ ಬಂದು ಬ್ಯಾಕಲ್ಲೂ ಕೂಡ 3.5 ತೊಗೊಂಡಿದ್ದೀನಿ, ಫ್ರಂಟಲ್ಲೂ ಕೂಡ ಅಷ್ಟೇ ತೊಗೊತಾ ಇದ್ದೀನಿ. ಇಲ್ಲಿ ಬಂದು 6 ಇಂಚಸ್ಸು ಏನು ನಮಗೆ ಬ್ಯಾಕಲ್ಲಿ ತಗೊಂಡಿರ್ತೀವೋ ಸೇಮ್ ತಗೊತಾ ಇದ್ದೀನಿ.
ಈ ರೀತಿ ಮಾಡ್ಕೊಳ್ಳಿ. 3/4 ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಂಡು ಈ ರೀತಿ ಒಂದು ಶೇಪನ್ನು ಕೊಟ್ಕೊಳ್ಳಿ. ಕೊಟ್ಕೊಂಡು ಏನು ಮಾಡಬೇಕು, ಇಲ್ಲಿ ಬೆಡ್ ಪಟ್ಟಿಗೆ 3 ಇಂಚ್ಗೆ ಅಥವಾ 2.75ಗೆ ಒಂದು ಮಾರ್ಕ್ ಹಾಕ್ತಾ ಇದ್ದೀನಿ, ಮತ್ತು 2.5ಗೆ ಒಂದು ಮಾರ್ಕ್ ಹಾಕ್ತಾ ಇದ್ದೀನಿ. ಇವ್ರಿಗೆ ಹೆವಿ ಚೆಸ್ಟ್ ಏನಿಲ್ಲ, ನಾರ್ಮಲ್ ಚೆಸ್ಟ್ ಇರೋದ್ರಿಂದ ಅಷ್ಟು ತೊಗೊತಾ ಇದ್ದೀನಿ. ಹೈಟ್ ಕೂಡ ನಾನು ಏನು ಮಾಡ್ತಾ ಇದ್ದೀನಿ, 2.75 ಅಷ್ಟು ಮಾಡಿಕೊಂಡು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳಿ. ಇವೆರಡರ ಮಧ್ಯೆ ಏನಿದೆ ಆಲ್ರೆಡಿ ನಾವು ಡೀಪ್ ತೊಗೊಂಡಿದ್ದೀವಿ. ಮಧ್ಯಕ್ಕೆ ಟೇಪನ್ನು ಫೋಲ್ಡ್ ಮಾಡಿಬಿಟ್ಟು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಒಂದು ಲೈನ್ ಸ್ವಲ್ಪ ಸ್ಲೋಪಾಗಿ ಕೊಟ್ಕೊಂಡು ಅಲ್ಲಿಂದ ಕೆಳಗಡೆಗೆ ನಾವೇನು ಮಾಡಬೇಕಾಗತ್ತೆ, ಇದನ್ನು ತೆಗೆದುಕೊಳ್ಳಿ. ಇದು ಕೂಡ ಹಾಫ್ ಇಂಚಷ್ಟು ಇರಲಿ ಡಾಟ್ ಪಾಯಿಂಟ್ ಬಂದು. ಇದು ಬಂದು ಬೇಕು ಅಂದರೆ ನಿಮ್ಗೆ ಗೊತ್ತಾಗಲ್ಲ ಅಂದರೆ ಹಿಂಗೆ ಒಂದು ನೇರ ಕೇಳಿರಿ, ಅಲ್ಲಿಂದ ಮೇಲ್ಗಡೆಗೆ ನಾವೇನು ಮಾಡಬೇಕಾಗತ್ತೆ, ಈ ಥರ ಡಾಟ್ ಹಾಕ್ಕೊಳ್ಳಿ. ಮೇಲ್ಗಡೆಗೆ ಹಾಕ್ಕೊಳ್ಳಿ, ದಯವಿಟ್ಟು ಈ ಸೈಡ್ಗೆಲ್ಲ ಹೋಗಬೇಡಿ, ಈ ಕಡೆ ಈ ಥರ ಹಾಕ್ಕೊಳ್ಳಿ. ಈಗ ಇದನ್ನು ಕಟಿಂಗ್ ಮಾಡೋಣ. ಇದು ಏನಂದರೆ ಈ ಕಟಿಂಗ್ ಮಾಡ್ತಾ ಇದ್ದೀನಿ, ಮತ್ತೆ ಇನ್ನೊಂದು ಕಟಿಂಗ್ ಇರುತ್ತೆ. ಇಲ್ಲಿ ಎದೆ ಸುತ್ತಳತೆ ಬಂದು ಇವ್ರದ್ದು 9.5 ಇರೋದ್ರಿಂದ 10 ಇಂಚು ಅಥವಾ 10.25ವರೆಗೂ ಹೋಗೋಣ, ಯಾಕಂದರೆ ಫ್ರಂಟಲ್ಲಿ ಯಾವುದೇ ಗ್ಯಾಪ್ ಬರಬಾರ್ದು ಅಂತ ಅಷ್ಟೇ. 2 ಇಂಚು ಮಾರ್ಜಿನ್ಗೋಸ್ಕರ ಫ್ರಂಟಲ್ಲಿ ಒಂದು ನೀಟಾಗಿ ಶೇಪ್ ಕೊಟ್ಕೊಳ್ಳಿ. ಕಟ್ ಮಾಡೋಣ. ಇಲ್ಲಿ ಇನ್ನೊಂದ್ಸಲ ಕಟಿಂಗ್ ಮಾಡಬೇಕಾಗುತ್ತೆ, ತೋರಿಸ್ತೀನಿ ಯಾವ ಥರ ಅಂತ. ಆರ್ಮೋಲ್ ಕಂಕ್ಳಲ್ಲಿ ನಾವು ಇನ್ನೊಂದು ಶೇಪನ್ನು ಕಟ್ ಮಾಡ್ಕೊಬೇಕು. ಇದರಲ್ಲಿ ನಾವು ಬೆಡ್ ಪಟ್ಟಿ, ಇನ್ನೊಂದು ಬೆಡ್ ಪಟ್ಟಿ ಎಲ್ಲ ಕಟ್ ಮಾಡ್ಕೊಬೋದು. ಒಂದು ಬೆಡ್ ಪಟ್ಟಿ ರೆಡಿ ಆಯಿತು. ಇಲ್ಲಿ ಅಕಸ್ಮಾತ್ ನಿಮ್ಗೆ ಏನಾದರೂ ಈ ಪಾರ್ಟ್ ಜಾಸ್ತಿ ಆಯಿತು ಅನ್ಸಿದ್ರೆ ಆಮೇಲೆ ಮಾಡ್ಕೊಳ್ಳಿ. ಈಗ ಇಷ್ಟ ಆದಮೇಲೆ ನಾನಿಲ್ಲಿ ನೆಕ್ಕನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಫ್ರಂಟಲ್ಲೂ ಕೂಡ ಇವರು ಡೀಪ್ ಹೇಳಿದ್ರು, ಹಂಗಾಗಿ ಫ್ರಂಟಲ್ಲಿ ಆದಷ್ಟು ವಿ ಥರ ಮಾಡೋಕೆ ಹೋಗಬೇಡಿ. ಸ್ವಲ್ಪ ಇದನ್ನೇನು ಮಾಡ್ತೀನಿ, ಈ ಥರ ಕುಟ್ಕೊಳ್ಳೋಣ. ನೋಡಿ, ಈ ರೀತಿ ಮಾಡಿಕೊಂಡೆ ನಾನು ನೆಕ್ಕನ್ನು. ಈಗ ನಾವು ಏನು ಇರುತ್ತೆ ಇದು ಕಂಕ್ಳದು ಡಾಟ್ ಹಿಡ್ದಿರ್ತೀವಲ್ಲ, ಈಗ ನೋಡ್ತಾ ಇರ್ಬೋದು. ಈಗ ಏನು ನಾವು ಕೂಡಿಸ್ತೀವಿ ಈ ರೀತಿ ಶೇಪೇ ಇರಬೇಕು, ಅವಾಗ ನೀಟಾಗಿ ಬರುತ್ತೆ. ನಿಮ್ಗೆ ಏನಾದರೂ ಬೇಡ, ಈ ಡಾಟ್ ಬೇಡ ಅಂದರೆ ಡಾಟ್ ಹಿಡಿದೇ ಇದ್ರೂ ಆಗುತ್ತೆ, ಏನು ತೊಂದರೆ ಇಲ್ಲ. ಡಾಟ್ ಹಿಡಿದಂಗೂ ಕೂಡ ನಾವು ಮಾಡ್ಕೊಬೋದು. ಇಲ್ಲೇನು ಹಾಫ್ ಇಂಚ್ ನಾವು ಮಾಡ್ಕೊತೀವಿ, ಡಾಟನ್ನು ಇಟ್ಕೊತೀವಿ, ಅಷ್ಟನ್ನು ನೀಟಾಗಿ ಇಟ್ಕೊಳ್ಳಿ. ಇಟ್ಕೊಂಡು ಮತ್ತೆ ನೀವು ಒಂದು ಸ್ವಲ್ಪ ಒಳಗಡೆಗೆ ಈ ರೀತಿ ನೀಟಾಗಿ ಮಾರ್ಕ್ ಹಾಕ್ಕೊಂಡು ಕೆಳಗಡೆಗೆ, ಇನ್ನು ಕೆಳಗಡೆಗೆ ಹೋಗ್ಬೇಕು. ಈ ರೀತಿ ಒಂದು ಶೇಪ್ ಹಾಕ್ಕೊಂಬಿಡಿ. ಅವಾಗ ನಮ್ಮದು ಏನು ಡಾಟ್ ಹಿಡಿದ್ಮೇಲೆ ಇರುತ್ತೆ ಅದೇ ಶೇಪೇ ಬರುತ್ತೆ. ನೋಡಿ, ಈ ರೀತಿ ಮಾಡ್ಕೊಳ್ಳಿ. ಅವಾಗ ನಮ್ಮದು ಕಂಕ್ಳೆ ಏನಿರುತ್ತೆ ಜಾಸ್ತಿ ಆಗುತ್ತಾ ಅಂತ ಅಂದರೆ ಖಂಡಿತ ಜಾಸ್ತಿ ಆಗಲ್ಲ, ಕರೆಕ್ಟಾಗಿ ಬರುತ್ತೆ. ಏನು ಬಟ್ಟೆನ ಕಟ್ ಮಾಡ್ಕೊಳ್ಳೋಣ, ನೀಟಾಗಿ ಇಟ್ಕೊಳ್ಳಿ. ಏನು ತೋಳಿನ ಬಟ್ಟೆ ಇರುತ್ತೆ, ತೋಳಿಂದು ಏನು ಕಟಿಂಗ್ ಮಾಡ್ಕೊಂಡಿರ್ತೀವಿ ಅದನ್ನು ಇಟ್ಬಿಟ್ಟು, ಇದು ಬಾರ್ಡರ್ ತುಂಬ ದೊಡ್ಡದಿರೋದ್ರಿಂದ ಬಾರ್ಡರ್ ಫುಲ್ಲು ಕೊಟ್ಕೊತೀವಿ. ನೋಡಿ, ಈ ರೀತಿ ಮೇನ್ ಬಟ್ಟೆಗೆ ಯಾವುದೇ ಬಟ್ಟೆನೂ ಕೂಡ್ಸೋಂಗಿಲ್ಲ, ಮತ್ತು ಲೈನಿಂಗಿಗೂ ನಾವು ಯಾವುದೇ ಬಟ್ಟೆನ ಕೂಡಿಸೋಷ್ಟು ಇಲ್ಲ. ಈ ಥರ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಈಗ ನಾನು ಇದನ್ನು ನೀಟಾಗಿ ಒಂದು ಸ್ವಲ್ಪ ಪ್ರೆಸ್ಸಿಂಗ್ ಮಾಡ್ಕೊಂಡಿದ್ದೀನಿ. ಈಗೇನು ಬ್ಯಾಕ್ ಪಾರ್ಟ್ ಇದೆ, ಬ್ಯಾಕ್ ಪಾರ್ಟನ್ನು ಇಟ್ಬಿಟ್ಟು ಹಿಂಗೆ ಸ್ವಲ್ಪ ಇದು ಅಷ್ಟೇ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಕಟ್ ಮಾಡ್ಕೊತೀನಿ. ಈಗ ಫ್ರಂಟ್ ಪಾರ್ಟ್. ಈ ರೀತಿ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಇದರಲ್ಲಿ ನಾವು ಡೋರಿಗೆ ಏನು ಬೇಕೋ ಅದನ್ನು ಕಟ್ ಮಾಡ್ಕೊಬೋದು. ನೋಡಿ, ಎಲ್ಲ ಪೀಸ್ಗಳು ನಮಗೆ ಸಿಕ್ಕಿದ್ವು ಇಲ್ಲಿ. ಫ್ರಂಟ್ ಪಾರ್ಟು, ಬೆಡ್ ಪಟ್ಟಿ, ಬ್ಯಾಕ್ ಪಾರ್ಟು ಮತ್ತು ಸ್ಲೀವ್. ಇದರೊಳಗೆ ನಾವು ನಾನು ಏನು ಇದನ್ನ ಮಾಡ್ತೀನಿ ಅದಕ್ಕೆ ಯೂಸ್ ಮಾಡ್ಕೊತೀನಿ. ಇನ್ನು ಪ್ಯಾಚ್ ವರ್ಕ್ ಮಾಡೋದಕ್ಕೆ ಯೂಸ್ ಮಾಡ್ಕೊತೀನಿ. ಇದನ್ನು ಕ್ಯಾನ್ವಾಸನ್ನು ಅಟ್ಯಾಚ್ ಮಾಡೋದಕ್ಕೆ ಮಾಡ್ಕೊಳ್ಳೋಣ. ಇಲ್ಲಿ ಸಿಂಗಲ್ ಪಟ್ಟಿ, ಡಬಲ್ ಪಟ್ಟಿ ಕೂಡ ಇದರೊಳಗೆ ರೆಡಿ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಬ್ಲೌಸ್ ಕಟಿಂಗ್ ಮಾಡೋದು ಅಂತ. ನೆಕ್ಕಿನ ಅಗಲ ಜಾಸ್ತಿನೇ ತಗೊಂಡಿದ್ದೀನಿ ಇಲ್ಲಿ, ಯಾಕಂದರೆ ನಾನು ಡೋರಿ ಹಾಕೋದ್ರಿಂದ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. Thank you.